ಸ್ನೇಹಿತರೆ ನಮಸ್ತೆ. ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಮುಂಬರುವಂತಹ VAO ಪರೀಕ್ಷೆಗೆ ಪೂರಕವಾದಂತಹ ಇತಿಹಾಸದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಭಾರತದ ರಾಷ್ಟ್ರೀಯ ಹೋರಾಟದ ಅಧ್ಯಕ್ಷರಲ್ಲೊಬ್ಬರು ಹಾಗೂ ಜೈಲಿಗೆ ಹೋದ ಪ್ರಥಮ ಭಾರತೀಯ ಪತ್ರಕರ್ತ ಯಾರು ಅಂತೇಳಿ ಕೇಳಿದ್ದಾರೆ. ಸುರೇಂದ್ರನಾಥ್ ಬ್ಯಾನರ್ಜಿ, ಬಾಲ್ ಗಂಗಾಧರ್ ತಿಲಕ್, ಜಿ ಅಗರ್ವಾಲ, ಅದೇ ರೀತಿ ರಮೇಶ್ ಚಂದ್ರ ಮಿತ್ರ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಸುರೇಂದ್ರನಾಥ್ ಬ್ಯಾನರ್ಜಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ಭಾರತದ ರಾಷ್ಟ್ರೀಯ ಹೋರಾಟದ ಅಧ್ಯಕ್ಷರಲ್ಲೊಬ್ಬರು ಮತ್ತು ಜೈಲಿಗೆ ಹೋಗಿ ಬಂದಂತಹ ಪ್ರಥಮ ಭಾರತೀಯ ಪತ್ರಕರ್ತ ಅಂತಂದಾಗ ಸುರೇಂದ್ರನಾಥ್ ಬ್ಯಾನರ್ಜಿ ಅಂತೇಳಿ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಗದ್ದರ್ ಪಕ್ಷ ಸ್ಥಾಪನೆಯಾದ ತಿಂಗಳು ಮತ್ತು ವರ್ಷ ಯಾವುದು ಅಂತೇಳಿ ಕೇಳಿದ್ದಾರೆ. November 1 1914, November 4 1915, November 2 1912, ಅದೇ ರೀತಿ ನವೆಂಬರ್ 1 1913 ಅಂತೇಳಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ನವೆಂಬರ್ 1 1913ರಲ್ಲಿ ಗದ್ದರ್ ಪಕ್ಷ ಸ್ಥಾಪನೆ ಆಗ್ತದೆ. ಗದ್ದರ್ ಪಕ್ಷವನ್ನು ಸ್ಥಾಪಿಸಿದಂತಹ ವ್ಯಕ್ತಿಗಳು ಯಾರು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟ್ ಒನ್, ಒಬ್ಬ ವ್ಯಕ್ತಿ ಒಂದು ಮತ ಪರಿಕಲ್ಪನೆಯನ್ನು ಪ್ರಸ್ತಾಪಿಸಿದವರು ಯಾರು ಅಂಥೇಳಿ ಕೇಳಿದ್ದಾರೆ. KM Panikkar, ಅದೇ ರೀತಿ BN Roy, KM Munshi, next doctor BR Ambedkar ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ಅಬ್ಸರ್ವ್ ಮಾಡ್ತಾ ಬಂದಾಗ ಡಾಕ್ಟರ್ BR Ambedkar ಇದಕ್ಕೆ ಸರಿಯಾದಂತಹ ಉತ್ತರವಾಗ್ತದೆ. ಒಬ್ಬ ವ್ಯಕ್ತಿ ಒಂದು ಮತ ಅಂತಕ್ಕಂಥ ಪರಿಕಲ್ಪನೆಯನ್ನು ಕೊಟ್ಟವರು ಡಾಕ್ಟರ್ BR Ambedkar ಅವರು ಆಗ್ತಾರೆ. ನೆಕ್ಸ್ಟು, ನಾಣ್ಯಶಾಸ್ತ್ರದ ಎಡ್ವರ್ಡ್ ಥಾಮಸ್ ಯಾರನ್ನು ಹಣಗಾರರ ರಾಜ್ಯ ಎಂದು ಕರೆದಿದ್ದಾರೆ ಅಂತೇಳಿ ಕೇಳಿದ್ದಾರೆ. ಇಲ್ತಮಶ್, ಬಲ್ಬನ್, ಅಲಾವುದ್ದೀನ್ ಖಿಲ್ಜಿ, ಅದೇ ರೀತಿ ಮೊಹಮ್ಮದ್ ಬಿನ್ ತುಗ್ಲಕ್ ಅಂತೇಳಿ ಕೊಟ್ಟಿದ್ದಾರೆ. ನಾಣ್ಯಶಾಸ್ತ್ರಜ್ಞ ಎಡ್ವರ್ಡ್ ಥಾಮಸ್ ಮೊಹಮ್ಮದ್ ಬಿನ್ ತುಗ್ಲಕ್ನನ್ನು ಹಣಗಾರರ ರಾಜ್ಯ ಅಂತೇಳಿ ಕರೆದಿದ್ದಾರೆ. ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಪ್ರಾಚೀನವಾದ ಕಲ್ಲಿನ ಕೊಡಲಿಯನ್ನು ಕಂಡುಹಿಡಿದ ಪುರಾತತ್ವ ಶಾಸ್ತ್ರಜ್ಞ ಯಾರು ಅಂತೇಳಿ ಕೇಳಿದ್ದಾರೆ. ಡಾಕ್ಟರ್ ಫ್ರೀಮ್ ರೋಸ್, ಅದೇ ರೀತಿ ಡಾಕ್ಟರ್ ಅಲ್ಚಿನ್, ರಾಬರ್ಟ್ ಬ್ರೂಸ್ಪುಟ್, ಅದೇ ರೀತಿ ಡಾಕ್ಟರ್ ವಿಲ್ಲರ್ ಅಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಡಾಕ್ಟರ್ ಪ್ರಿಮ್ ರೋಸ್ ಅಂತಕ್ಕಂಥವ್ರು ಕರ್ನಾಟಕದಲ್ಲಿ ಅತಿ ಪ್ರಾಚೀನವಾದಂತಹ ಕಲ್ಲಿನ ಕೊಡಲಿಯನ್ನು ಕಂಡುಹಿಡಿದಿದ್ದಾರೆ. ನೆಕ್ಸ್ಟ್ ಒನ್, ಸತ್ಯ ಹೇಳುವವ ಪತ್ರಿಕೆ ಯಾರಿಗೆ ಸಂಬಂಧಿಸಿದೆ ಅಂತೇಳಿ ಕೇಳಿದ್ದಾರೆ. ರಾಜಾರಾಮ್ ಮೋಹನ್ ರಾಯ್, ದಾದಾಬಾಯಿ ನವರೋಜಿ, ದಿನ್ಶಾ ವಾಚಾ, ಫಿರೋಜ್ ಶಾ ಮೆಹ್ತಾ ಅಂತೇಳಿ ಕೊಟ್ಟಿದ್ದಾರೆ. ಸತ್ಯ ಹೇಳುವವ ಅಂತಕ್ಕಂಥದ್ದು ದಾದಾಬಾಯಿ ನವರೋಜಿಯವರ ಒಂದು ಪತ್ರಿಕೆ ಆಗ್ತಾರೆ. ರಾಸ್ ಗುಪ್ತಾರ್ ಅಂತಕ್ಕಂಥದ್ದು ನಾವೇನು ಕಳೆದ ಒಂದು ತರಗತಿಯಲ್ಲಿ ನೋಡಿದ್ದೀವಲ್ಲ, ಅದು ಇವರಿಗೆ ಸಂಬಂಧಪಟ್ಟಂತಹ ಒಂದು ಕೃತಿಯಾಗಿದೆ.
ನೆಕ್ಸ್ಟ್ ಒನ್, ಗಾಂಧಿ ಸಾಯಬಹುದು ಆದರೆ ಗಾಂಧಿಸಂ ಶಾಶ್ವತವಾಗಿ ಉಳಿಯುತ್ತದೆ ಎಂದು ಯಾರು ಹೇಳಿದರು ಅಂತೇಳಿ ಕೇಳಿದ್ದಾರೆ. ಸೊ ಬಾಲ್ ಗಂಗಾಧರ್ ತಿಲಕ್ ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಸರ್ದಾರ್ ವಲ್ಲಭಾಯಿ ಪಟೇಲ್, ಸುಭಾಷ್ ಚಂದ್ರ ಬೋಸ್, ನೆಕ್ಸ್ಟು ಮಹಾತ್ಮ ಗಾಂಧಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಗಾಂಧಿ ಸಾಯಬಹುದು ಆದರೆ ಗಾಂಧಿಸಂ ಶಾಶ್ವತವಾಗಿ ಉಳಿಯುತ್ತದೆ ಅಂತ ಹೇಳಿದಂತಹ ವ್ಯಕ್ತಿ ಬಂದ್ಬಿಟ್ಟು ಸೊ ಮಹಾತ್ಮ ಗಾಂಧಿಯವರು. ಸೊ ಮಹಾತ್ಮ ಗಾಂಧೀಜಿಯವರು ಈ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಬಿಂಬಸಾರನ ಇನ್ನೊಂದು ಹೆಸರೇನು ಅಂತೇಳಿ ಕೇಳಿದ್ದಾರೆ. ಶ್ರೇಣಿಕ, ಏಕರಾಟ, ಸರ್ವಕ್ಷ ತ್ರಾಂತಕ, ಶಾಲಿಮಲ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಶ್ರೇಣಿಕ ಅಂತಕ್ಕಂಥದ್ದು. ಸೊ ಶ್ರೇಣಿಕ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ನೆಕ್ಸ್ಟ್ ಒನ್, ಈ ಕೆಳಗಿನವುಗಳಲ್ಲಿ ಲಂಡನ್ನಲ್ಲಿ ನಡೆದ ಎರಡನೇ ದುಂಡು ಮೇಜಿನ ಸಮ್ಮೇಳನದ ಸ್ಥಳ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಸೆಂಟ್ ಜೇಮ್ಸ್ ಅರಮನೆ, ಕಿಂಗ್ಸ್ ಅರಮನೆ, ಅದೇ ರೀತಿ ಬಕಿಂಗ್ಹ್ಯಾಮ್ ಅರಮನೆ, ನೆಕ್ಸ್ಟು 10 ಡೌನಿಂಗ್ ಸ್ಟ್ರೀಟ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಸೆಂಟ್ ಜೇಮ್ಸ್ ಅರಮನೆ ಅಂತಕ್ಕಂಥದ್ದು. ಸೊ ಎರಡನೇ ದುಂಡು ಮೇಜಿನ ಸಮ್ಮೇಳನ ಅಂತಕ್ಕಂಥದ್ದು ಆ ಒಂದು ಸ್ಥಳದಲ್ಲಿ ನಡೀತದೆ. ಹೌಸ್ ಆಫ್ ಕಾಮನ್ಸ್ಗೆ ಆಯ್ಕೆಯಾದ ಮೊದಲ ಭಾರತೀಯ ಯಾರು ಅಂತೇಳಿ ಕೇಳಿದ್ದಾರೆ. ಸೊ ಬಿಕಾಜಿ ಕಾಮ, ಅದೇ ರೀತಿ JRD Tata, Dadabhai Naoroji, next Dinya Edulji Wacha ಅಂತೇಳಿ ಕೊಟ್ಟಿದ್ದಾರೆ. ಸೊ ಹೌಸ್ ಆಫ್ ಕಾಮನ್ಸ್ಗೆ ಆಯ್ಕೆಯಾದಂತಹ ಮೊಟ್ಟ ಮೊದಲ ಭಾರತೀಯ ಅಂತ ನಾವು ನೋಡ್ತಾ ಬಂದಾಗ ದಾದಾಬಾಯಿ ನವರೋಜಿಯವರು. ಸೊ ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಮಂಡಿಸಿದಂತಹ ದಾದಾಬಾಯಿ ನವರೋಜಿಯವರು ಈ ಒಂದು ಸಂಸ್ಥೆಗೆ ಆಯ್ಕೆ ಆಗ್ತಾರೆ ಸ್ನೇಹಿತರೆ. ನೆಕ್ಸ್ಟು, ಹೊಯ್ಸಳರ ಕಾಲದ ಶೈಕ್ಷಣಿಕ ಕಲಿಕಾ ಶಾಲೆಗಳನ್ನು ಕರೆಯುತ್ತಿದ್ದರು. ಸೊ ಏನಂತ ಕರಿತಾ ಇದ್ರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ವಿಹಾರಗಳು, ಚೈತ್ಯಗಳು, ಘಟಿಕಾಲಯಗಳು, ಅದೇ ರೀತಿ ಅಗ್ರಹಾರಗಳು ಅಂತೇಳಿ ಕೊಟ್ಟಿದ್ದಾರೆ. ಸೊ ಹೊಯ್ಸಳರ ಕಾಲದ ಶೈಕ್ಷಣಿಕ ಕಲಿಕಾ ಕೇಂದ್ರಗಳನ್ನು ಘಟಿಕಾಲಯಗಳು ಅಂಥೇಳಿ ಕರಿತಾ ಇದ್ರು. ಸೊ ಇದು ನಮಗೆ ತುಂಬ ಮುಖ್ಯವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು, ಸಂಗಮ್ ಸಾಹಿತ್ಯದ ಕೇಂದ್ರ ಯಾವುದಾಗಿತ್ತು ಅಂತೇಳಿ ಕೇಳಿದ್ದಾರೆ. ಸೊ ಮಧುರೈ, ಅದೇ ರೀತಿ ಚೆನ್ನೈ, ತಂಜಾವೂರು, ಅದೇ ರೀತಿಯಾಗಿ ಕಚ ಅಂತೇಳಿ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಮಧುರೈ. ಸಂಗಮ್ ಸಾಹಿತ್ಯದ ಕೇಂದ್ರ ಬಂದಾಗ ಅದು ಮಧುರೈ ಅಂತಕ್ಕಂಥದ್ದಾಗಿರ್ತದೆ. ಸೊ ನಾವು ಇದನ್ನು ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ಒನ್, ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪಿಸಿದ ದಿವಾನರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ದಿವಾನ್ ಪೂರ್ಣಯ್ಯ, ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ, ಅದೇ ರೀತಿ ದಿವಾನ್ ಶೇಷಾದ್ರಿ ಅಯ್ಯರ್, ನೆಕ್ಸ್ಟು ರಂಗಾಚಾರ್ಲು ಅಂತೇಳಿ ಕೊಟ್ಟಿದ್ದಾರೆ. ಸೊ ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ವ್ಯಕ್ತಿ ಬಂದ್ಬಿಟ್ಟು ದಿವಾನ್ ಶೇಷಾದ್ರಿ ಅಯ್ಯರ್ ಅಂತಕ್ಕಂಥವ್ರು. ಸೊ ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯನ್ನು ಯಾವಾಗ ಸ್ಥಾಪನೆ ಮಾಡ್ತಾರೆ? ಸೊ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟ್ ಒನ್, ವಿಜಯಪುರದ ಇಬ್ರಾಹಿಂ ರೋಜಾ ನಿರ್ಮಾಪಕರು ಯಾರು ಅಂತೇಳಿ ಕೇಳಿದ್ದಾರೆ. ಇಶುಪ್ ಆರಿಫ್, ಅದೇ ರೀತಿ ಎರಡನೇ Ibrahim Adil Shah, next Mohammad Adil Shah, next Ali Adil Shah ಅಂತೇಳಿ ಕೊಟ್ಟಿದ್ದಾರೆ.
ಸೊ ಬಿಜಾಪುರದಲ್ಲಿರ್ತಕ್ಕಂತಹ ಇಬ್ರಾಹಿಂ ರೋಜಾವನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ವ್ಯಕ್ತಿ ಬಂದ್ಬಿಟ್ಟು ಎರಡನೇ ಇಬ್ರಾಹಿಂ ಆದಿಲ್ ಶಾ ಅಂತಕ್ಕಂಥವ್ರು. ಸೊ ಎರಡನೇ ಇಬ್ರಾಹಿಂ ಆದಿಲ್ ಶಾ ಈ ಒಂದು ಇಬ್ರಾಹಿಂ ರೋಜಾವನ್ನು ನಿರ್ಮಾಣ ಮಾಡ್ತಾರೆ. ದೇವಗಿರಿಯ ಯಾದವರ ಕಾಲದಲ್ಲಿ ಹೊಸದಾಗಿ ಬಳಕೆಗೆ ಬಂದ ವಾಸ್ತುಶಿಲ್ಪ ಶೈಲಿ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ದ್ರಾವಿಡ ಶೈಲಿ, ಇಂಡೋ ಇಸ್ಲಾಮಿಕ್ ಶೈಲಿ, ಅದೇ ರೀತಿ ಹೇಮಾದಪಂಥಿ ಶೈಲಿ, ಅದೇ ರೀತಿ ನಾಗರ ಶೈಲಿ ಅಂತೇಳಿ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಹೇಮಾದ ಪಂಥಿ ಶೈಲಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ದೇವಗಿರಿಯ ಯಾದವರ ಕಾಲದಲ್ಲಿ ಈ ಒಂದು ವಾಸ್ತುಶಿಲ್ಪ ಶೈಲಿಯನ್ನು ಪರಿಚಯ ಮಾಡಿಸ್ತಾರೆ. ನೆಕ್ಸ್ಟ್ ಒನ್, ಮೌರ್ಯರ ಕಾಲದ ಆಡಳಿತ ಭಾಷೆ ಯಾವುದಾಗಿತ್ತು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಪ್ರಾಕೃತ, ಅದೇ ರೀತಿ ಸಂಸ್ಕೃತ, ನೆಕ್ಸ್ಟು ಅರ್ಧಮಾಗಧಿ, ನೆಕ್ಸ್ಟು ಖರೋಷ್ಠಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಮೌರ್ಯರ ಕಾಲದ ಆಡಳಿತ ಭಾಷೆ ಬಂದಾಗ ಪ್ರಾಕೃತ ಭಾಷೆಯನ್ನು ತಮ್ಮ ಆಡಳಿತ ಭಾಷೆಯನ್ನಾಗಿ ಮಾಡಿಕೊಂಡು ಅವರು ಆಡಳಿತವನ್ನು ನಡೆಸ್ತಾ ಇದ್ರು. ದೇಶದ ಮೊಟ್ಟ ಮೊದಲ ವೈಯಕ್ತಿಕ ಸತ್ಯಾಗ್ರಹಿ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಜವಾಹರ್ಲಾಲ್ ನೆಹರು, ಆಚಾರ್ಯ ವಿನೋಬಾ ಭಾವೆ, ಬ್ರಹ್ಮದತ್ತ, ಅದೇ ರೀತಿ ಮೊಹಮ್ಮದ್ ಇಕ್ಬಾಲ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಮೊಟ್ಟ ಮೊದಲ ಬಾರಿಗೆ ದೇಶದಲ್ಲಿ ವೈಯಕ್ತಿಕ ಸತ್ಯಾಗ್ರಹವನ್ನು ಕೈಗೊಂಡಂತಹ ವ್ಯಕ್ತಿ ಸೊ ಆಚಾರ್ಯ ವಿನೋಬಾ ಭಾವೆ ಅವರಾಗ್ತಾರೆ. ಸೊ ಎರಡನೇ ಬಾರಿಗೆ ಒಂದು ವೈಯಕ್ತಿಕ ಸತ್ಯಾಗ್ರಹವನ್ನು ಕೈಗೊಂಡಂತಹ ವ್ಯಕ್ತಿ ಯಾರು ಅಂತಂದರೆ ಸೊ ನೆಹರೂರವರು, ಜವಾಹರ್ಲಾಲ್ ನೆಹರೂರವರು ಎರಡನೇ, ಅಂದರೆ ದೇಶದ ಎರಡನೇ ವ್ಯಕ್ತಿ ಇವರಾಗ್ತಾರೆ. ಸೊ ದೇಶದ ಮೂರನೇ ವ್ಯಕ್ತಿ ಅಂತ ಬಂದಾಗ ಬ್ರಹ್ಮದತ್ತ ಅಂತಕ್ಕಂಥದ್ದು, ಬ್ರಹ್ಮದತ್ತ. ಸೊ ಇವರು ಮೂರನೇ ವ್ಯಕ್ತಿ. ಸೊ ಆಚಾರ್ಯ ವಿನೋಬಾ ಭಾವೆ ಅವರು ಮೊದಲ ಬಾರಿಗೆ ಒಂದು ದೇಶದಲ್ಲಿ ವೈಯಕ್ತಿಕ ಸತ್ಯಾಗ್ರಹವನ್ನು ಕೈಗೊಂಡ್ರೆ, ಎರಡನೇದಾಗಿ ಜವಾಹರ್ಲಾಲ್ ನೆಹರು, ಮೂರನೇದಾಗಿ ಬ್ರಹ್ಮದತ್ತ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರಗಳಾಗ್ತವೆ ಸ್ನೇಹಿತರೆ. ನೆಕ್ಸ್ಟು, ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಕರ್ನಾಟಕದಿಂದ ಭಾಗವಹಿಸಿದವರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ವಿ.ವಿ. ಗಿರಿ, ಅದೇ ರೀತಿ ಎಚ್.ವಿ. ನಂಜುಂಡಯ್ಯ, ಸರ್ ಮಿರ್ಜಾ ಇಸ್ಮಾಯಿಲ್, ಗಂಗಾಧರ್ ರಾವ್ ದೇಶಪಾಂಡೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಭಾಗವಹಿಸ್ತಾರೆ. 1931ರಲ್ಲಿ ನಡೆದಂತಹ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಸೊ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಭಾಗವಹಿಸ್ತಾರೆ. ಇದರಲ್ಲಿ ಗಾಂಧೀಜಿಯವರು ಕೂಡ ಭಾಗವಹಿಸಿದರು. ಸೊ ಹೀಗಾಗಿ ಈ ಒಂದು ಸಮ್ಮೇಳನ ಅಂತಕ್ಕಂಥದ್ದು ನಮಗೆ ಮುಖ್ಯವಾಗ್ತದೆ ಸ್ನೇಹಿತರೆ. ಸುಶೀಲಾ ದೀದಿ ಈ ಕೆಳಗಿನ ಯಾವ ಕ್ರಾಂತಿಕಾರಿ ಸಂಘಟನೆಯೊಂದಿಗೆ ಸಂಬಂಧ ಹೊಂದಿದ್ದರು ಅಂತೇಳಿ ಕೇಳ್ತಾ ಇದ್ದಾರೆ. ಅನುಶೀಲನಾ ಸಮಿತಿ, ಗದರ್ ಪಾರ್ಟಿ, ಅದೇ ರೀತಿ Jugantar, Hindustan Socialist Republic Association ಅಂತೇಳಿ ಕೊಟ್ಟಿದ್ದಾರೆ. ಸುಶೀಲಾ ದೇವಿ ಬಂದ್ಬಿಟ್ಟು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ ಜೊತೆ ಸಂಬಂಧವನ್ನು ಹೊಂದಿದ್ರು ಅಂತೇಳಿ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಸಿಖ್ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಮಹಾರಾಜ ದುಲೀಪ್ ಸಿಂಗ್, ಮಹಾರಾಜ ಶೇರ್ ಸಿಂಗ್, ಅದೇ ರೀತಿ ಮಹಾರಾಜ ಕರಕ್ ಸಿಂಗ್, ಅದೇ ರೀತಿ ಮಹಾರಾಜ ರಂಜಿತ್ ಸಿಂಗ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಸಿಖ್ ಸಾಮ್ರಾಜ್ಯದ ಸ್ಥಾಪಕರು ಬಂದಾಗ ಮಹಾರಾಜ ರಂಜಿತ್ ಸಿಂಗ್ ಅಂತಕ್ಕಂಥವ್ರು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒನ್, ಯಾವ ಪಕ್ಷವು ಭಾರತದ ವಿಭಜನೆಯ ವಿರುದ್ಧ ಜುಲೈ 3, 1947ರಂದು ಕಪ್ಪು ದಿನ ಆಚರಿಸಿತು ಅಂತೇಳಿ ಕೇಳಿದ್ದಾರೆ. ಸೊ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಅದೇ ರೀತಿ Forward Bloc, next Hindu Mahasabha, next one Communist Party of India ಅಂತೇಳಿ ಕೊಟ್ಟಿದ್ದಾರೆ. ಸೊ 1947 ಜುಲೈ 3ರಂದು ಕಪ್ಪು ದಿನ ಅಂಥೇಳಿ ಆಚರಣೆ ಮಾಡಿರ್ತಕ್ಕಂತಹ ಸಂಘಟನೆ ಬಂದಾಗ ಸೊ ಹಿಂದೂ ಮಹಾಸಭಾ ಅಂತಕ್ಕಂಥದ್ದು ಆಚರಣೆ ಮಾಡ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒನ್, ಮೈಸೂರಿನ ಆರಂಭಿಕ ಒಡೆಯರ ಕಾಲದಲ್ಲಿ ಯಾರನ್ನು ನವಕೋಟಿ ನಾರಾಯಣ ಎಂದು ಕರೆಯಲಾಗುತ್ತು ಅಂತೇಳಿ ಕೇಳಿದ್ದಾರೆ. ಸೊ ದೊಡ್ಡ ದೇವರಾಜ ಒಡೆಯರ್, ಚಿಕ್ಕ ದೇವರಾಜ ಒಡೆಯರ್, ಚಾಮರಾಜ ಒಡೆಯರ್, ನೆಕ್ಸ್ಟು ರಾಜ ಒಡೆಯರ್ ಅಂತೇಳಿ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಚಿಕ್ಕ ದೇವರಾಜ ಒಡೆಯರ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್, ಭಾರತದಿಂದ ಪ್ರಾಚೀನ ಶಿಲಾಯುಗ ಪ್ರಾಥಮಿಕ ಪ್ರದೇಶವನ್ನು ಎಲ್ಲಿ ಉತ್ತಮವಾಗಿ ಪ್ರತಿನಿಧಿಸಲಾಗಿದೆ ಅಂತೇಳಿ ಕೇಳಿದ್ದಾರೆ. ಸೊ ಭಾರತದಿಂದ ಪ್ರಾಚೀನ ಶಿಲಾಯುಗ ಪ್ರಾಥಮಿಕ ಪ್ರದೇಶವನ್ನು ಎಲ್ಲಿ ಉತ್ತಮವಾಗಿ ಪ್ರತಿನಿಧಿಸಲಾಗಿದೆ ಅಂತೇಳಿ ಕೇಳಿದ್ದಾರೆ. ಸೊ ಇನಾಮ್ಗಾಮ್, ಅದೇ ರೀತಿ ನವಡ್ ತೋಲಿಯಾ, ನೆಕ್ಸ್ಟು ಅಟ್ಟಿರ್ಪಕ್ಕಂ, ನೆಕ್ಸ್ಟು ಭೀಮ್ಬೆಟ್ಕಾ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಭೀಮ್ಬೆಟ್ಕಾ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಪ್ರಶ್ನೆಯನ್ನು ಇದೇ ರೀತಿಯಾಗಿ KEAದಲ್ಲಿ ಕೇಳಿದ್ದಾರೆ. ಸೊ ಆಲ್ಮೋಸ್ಟ್ ಇವೆಲ್ಲವೂ ಕೂಡ ಈ ಹಿಂದೆ ನಡೆಸಿರ್ತಕ್ಕಂತಹ KEA ಪರೀಕ್ಷೆಯಿಂದ ಆಯ್ದಂಥ ಪ್ರಮುಖ ಪ್ರಶ್ನೆಗಳಾಗ್ತವೆ. ಸೊ ಇವುಗಳನ್ನ ನೋಟ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟ್ ಒನ್, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ ವ್ಯಕ್ತಿತ್ವದ ಬಿಕ್ಕಟ್ಟು ಎಂದು ಕೆಳಗಿನ ಯಾವ ಇತಿಹಾಸಕಾರರು ಹೇಳಿದ್ದಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಇರ್ಫಾನ್ ಹಬೀಬ್, ಜಾದುನಾಥ್ ಸರ್ಕಾರ್, ಅದೇ ರೀತಿ TPP spear, Bipin Chandra ಅಂತಕ್ಕಂತಹ ಒಂದು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಜಾದು ಸರ್ಕಾರ ಅಂತಕ್ಕಂಥವ್ರು ಮೊಘಲ್ ಸಾಮ್ರಾಜ್ಯ ಏನಾದರೂ ಅವನತಿಯಾಗಿದ್ದರೆ ಸೊ ಅವರಲ್ಲಿರ್ತಕ್ಕಂತಹ ವ್ಯಕ್ತಿತ್ವದ ಬಿಕ್ಕಟ್ಟು ಅಂಥೇಳಿ ಅವರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಸಿಖ್ಖರಲ್ಲಿ ಖಾಲ್ಸಾದ ಸಹೋದರತ್ವವನ್ನು ಸ್ಥಾಪಿಸಿದವರು ಮತ್ತು ಅವರನ್ನು ಮಿಲಿಟರಿ ಸಂಘಟನೆಗಾಗಿ ಪರಿವರ್ತಿಸಿದವರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಗುರು ಗೋವಿಂದ ಸಿಂಗ್, ಅದೇ ರೀತಿ ಗುರು ಹರಗೋವಿಂದ್, ನೆಕ್ಸ್ಟು ಗುರು ನಾನಕ್, ಅದೇ ರೀತಿಯಾಗಿ ಗುರು ಅರ್ಜುನ್ ಸಿಂಗ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಗುರು ಗೋವಿಂದ ಸಿಂಗ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸಿಖ್ಖರಲ್ಲಿ ಖಾಲ್ಸಾದ ಸಹೋದರತ್ವವನ್ನು ಸ್ಥಾಪಿಸಿದವರು ಬಂದಾಗ ಗುರು ಗೋವಿಂದ ಸಿಂಗ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿಗೆ ಯಾವಾಗ ದಿವಾನಿ ಹಕ್ಕು ಬಂಗಾಳ, ಬಿಹಾರ್ ಮತ್ತು ಒರಿಸ್ಸಾಗಾಗಿ ದೊರೆಯಿತು ಅಂತೇಳಿ ಕೇಳಿದ್ದಾರೆ.
1765, 1767, 1769, 1764 ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು 1765ರಲ್ಲಿ ಬಂಗಾಳ, ಬಿಹಾರ್ ಮತ್ತು ಒರಿಸ್ಸಾದಲ್ಲಿ ಒಂದು ವ್ಯಾಪಾರವನ್ನು ನಡೆಸೋದಕ್ಕೆ ದಿವಾನಿ ಹಕ್ಕು ಅಂತಕ್ಕಂಥದ್ದು ಸಿಗ್ತದೆ. ಸೊ ಇದಿಷ್ಟು ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೆಗಳಾಗ್ತವೆ. ಸೊ ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ಇನ್ನುಳಿದಂತಹ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.